ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನಿವತ್ತು ನಿಮಗೊಂದು ಸೂಪರ್ ಡೂಪರ್ ಆಗಿರೋ ಕತೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ವಿವಾಹ ಬಂಧನ ಅಂತ. ಇದು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ನೋಡ್ತಾ ಇದ್ದೀರಾ ಮುಂದಿನ ಸಂಚಿಕೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮದು ಏನೇ ಅನಿಸಿಕೆ ಆಗಿರ್ಬೋದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೆ ಇದು ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ವಿವಾಹ ಬಂಧನ ಅಂತ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಸೂಪರಾಗಿದೆ ಕತೆ, ಕೇಳಿ ಫ್ರೆಂಡ್ಸ್. ಸಂಜೆಯ ತಂಗಾಳಿ ಆಹ್ಲಾದಕರವಾಗಿ ಬೀಸುತ್ತಿತ್ತು. ವಸಂತ ಮಾಸದ ಆಗಮನ ಜಗತ್ತಿಗೆ ಚೈತನ್ಯವನ್ನು ತುಂಬಿತ್ತು. ಸೂರ್ಯನಾರಾಯಣರವರ ಮನೆಯಲ್ಲಿ ಒಂದು ಹೊಸ ಬಗೆಯ ಉತ್ಸಾಹ ಚಿಮ್ಮುತ್ತಿತ್ತು. ಅವರು ಗಳಿಗೆಗೊಂದು ಸಲ ಒಳಗೂ ಹೊರಗೂ ಓಡಾಡುತ್ತಿದ್ದು, ನಿಮಿಷಕ್ಕೊಂದು ಸಲ ಅಡುಗೆ ಮನೆಯಲ್ಲಿದ್ದ ಹೆಂಡತಿಗೂ ರೂಮಿನಲ್ಲಿದ್ದ ಮಗಳಿಗೂ ಆದೇಶ ನೀಡುತ್ತಿದ್ದರು. ಸ್ಕೂಟರನ್ನು ಕಾಂಪೌಂಡಿನಲ್ಲಿ ನಿಲ್ಲಿಸಿ ಒಳಗೆ ಬಂದ ರಘು ತಂದೆಯ ಆತಂಕವನ್ನು ನೋಡಿ, ಅಣ್ಣ, ಅವರು ನಮ್ಮ ಹಾಗೆ ಸಾಮಾನ್ಯ ಮನುಷ್ಯರು ಅಲ್ವೇನಣ್ಣ, ಸುಮ್ಮನೆ ನೀವೇಕೆ ಇಷ್ಟು ಧಾವಂತಪಟ್ಟುಕೊಳ್ಳುತ್ತಿದ್ದೀರಿ ಎಂದು ತಂಗಿಯ ಕೋಣೆಗೆ ನಡೆದ. ರಘು ಹಾಗೆ ಹೇಳಿದರೂ ಅವರ ಧಾವಂತ ಅಡಗಲಿಲ್ಲ. ರಘು ಕೋಣೆಯಲ್ಲಿ ಅಲಂಕೃತಳಾಗಿ ಕುಳಿತ ತಂಗಿಯನ್ನು ನೋಡುತ್ತಾ, ಅನು, ನಿನ್ನನ್ನು ನೋಡಿದ ಮೇಲೆ ಆ ಡಾಕ್ಟರ್ ಸಾಹೇಬರು ಮದುವೆಯಾಗುವವರೆಗೂ ಬಿಟ್ಟು ಹೋಗುತ್ತಾರೆ ಅನ್ನುವ ನಂಬಿಕೆ ನನಗಿಲ್ಲ. ಪೃಥ್ವಿರಾಜ ಸಂಯುಕ್ತೆಯನ್ನು ಆರಿಸಿಕೊಂಡು ಹೋದ ಹಾಗೆ ಎಲ್ಲಿ ನಿನ್ನ ಆರಿಸಿಕೊಂಡು ಹೋಗುತ್ತಾರೋ ಅಂತ ನನಗೆ ಭಯವಾಗಿದೆ ಎಂದು ಅವಳ ಕೆನ್ನೆ ಜಿಟುಕಿದ. ಅನುರಾಧ ನಸುಮುನಿಸಿನಿಂದ, ಹೋಗಣ್ಣ, ಅಂತೂ ನನ್ನನ್ನು ಮನೆಯಿಂದ ಕಳುಹಿಸೋವರೆಗೂ ನಿನಗೆ ನಿದ್ದೆ ಬರುವುದಿಲ್ಲ ಎಂದಳು. ಅವಳ ಒಂದು ಮಾತೇ ಸಾಕಿತ್ತು ಅವನ ಹೃದಯ ಹಿಂಡುವುದಕ್ಕೆ. ಮುಖದ ಮೇಲಿದ್ದ ತುಂಟ ನಗೆ ಮಾಯವಾಯಿತು. ಅಲ್ಲಿ ನೋವಿನ ಛಾಯೆ ಸುಳಿಯಿತು. ಅವನ ಮುಖದಲ್ಲಿ ಆದ ಬದಲಾವಣೆಯನ್ನು ಗಮನಿಸಿದ ಅನುರಾಧ ದುಃಖದಿಂದ ಹೇಳಿದಳು, ಅಣ್ಣ, ನನ್ನ ಮಾತಿಗೆ ನಿನಗೆ ಬೇಜಾರಾಯ್ತಾ? ಅನು, ನೀನು ಯಾಕೆ ಹೆಣ್ಣಾಗಿ ಹುಟ್ಟಿದೆ? ನಿನ್ನನ್ನು ಬೇರೆಯವರ ಮನೆಗೆ ಕಳಿಸಿ ನಾನು ಹೇಗೆ ಇರಲಿ? ನಾನು ಮನೆಗೆ ಬಂದಾಗ ನಿನ್ನ ಮುಖ ಕಾಣದಿದ್ದರೆ ಏನೋ ಕಳೆದುಕೊಂಡಷ್ಟು ಬೇಜಾರಾಗುತ್ತೆ. ಅಂಥದ್ದರಲ್ಲಿ ಶಾಶ್ವತವಾಗಿ ಅವರ ಜೊತೆ ಕಳಿಸಿ ನಾನು ಹೇಗೆ ಇರಬಲ್ಲೆ? ಯಾರು ಮಾಡಿದರು ಈ ವ್ಯವಸ್ಥೆಗಳನ್ನು? ಅವಳಿಗೆ ದುಃಖದಿಂದ ಮಹಾಪೂರ ಹರಿದು ಬರಲು ಅಷ್ಟೇ ಸಾಕಿತ್ತು. ಅಣ್ಣನ ಕೊರಳಿಗೆ ಜೋತು ಬಿದ್ದು ಅಳತೊಡಗಿದಳು. ಏನೋ ಹೇಳಲು ಬಂದ ಸೂರ್ಯನಾರಾಯಣರಿಗೆ ಇವರನ್ನು ನೋಡಿ ಬೇಜಾರಾಯಿತು. ಇನ್ನೇನು ಅವರು ಬಂದು ಬಿಡುತ್ತಾರೆ. ಅವರ ಎದುರಿಗೆ ಮಗಳು ಅಳುವಿನ ಗೊಂಬೆಯಾಗಿರುವುದು ಅವರಿಗೆ ಬೇಡವಾಗಿತ್ತು. ಏನೋ ರಘು, ಅವಳಿಗಂತೂ ಬುದ್ಧಿಯಿಲ್ಲದಿದ್ದರೆ ನಿನಗೂ ಬುದ್ಧಿ ಇಲ್ಲವೇ? ಇನ್ನೇನು ಅವರು ಬಂದು ಬಿಡುತ್ತಾರೆ. ನಿಮ್ಮ ಮುಖ.
ನಿಮ್ಮ ದುಃಖ ಪ್ರದರ್ಶಿಸುವುದಕ್ಕೆ ಬೇರೆ ವೇಳೆನೇ ಇಲ್ಲವೇ ಎಂದು ಗುಡುಗಿದರು. ರಘು ಕರ್ಚೀಫಿನಿಂದ ತಂಗಿಯ ಕಣ್ಣೀರು ಒರೆಸಿ ತಾನು ತಂದಿದ್ದ ಕನಕಾಂಬರದ ದಂಡೆಯನ್ನು ಅವಳ ಮುಡಿಯಲ್ಲಿದ್ದ ಮಲ್ಲಿಗೆಯ ದಂಡೆಯ ಮೇಲೆ ಮುಡಿಸುತ್ತಾ ಅವಳನ್ನು ನಗಿಸುವ ಸಲುವಾಗಿ ಅನೂ, ನಿನ್ನ ಗಂಡನಾಗುವವನಿಗೆ ಮೊದಲು ಹೂ ಮುಡಿಸುವುದನ್ನು ಕಲಿಸಬೇಕು. ನಮ್ಮ ಹುಡುಗಿಗೆ ಹೂ ಮುಡಿಸಿಕೊಳ್ಳುವುದು ಗೊತ್ತೇ ಇಲ್ಲ ವಿನಃ ಮುಡಿಯಲು ಬರುವುದಿಲ್ಲ. ಭಾವಾಜಿ, ದಯವಿಟ್ಟು ನೀವು ಹೂ ಮುಡಿಸುವುದನ್ನು ಕಲಿಯಿರಿ ಅಂತ ನಾನೇ ಹೇಳುತ್ತೀನಿ. ಅಷ್ಟರಲ್ಲಿ ಕಾರಿನ ಹಾರನ್ ಶಬ್ದ ಕೇಳಿ ಹೊರಗೆ ಓಡಿದ ಅವಳ ಎದೆ ಭಯದಿಂದ ಹಾರತೊಡಗಿತು. ತಂದೆಯ ಮಾತಿನ ಧಾಟಿಯನ್ನು ಗಮನಿಸಿ ಅವರುಗಳು ಬಂದಿರಬೇಕೆಂದು ಊಹಿಸಿಕೊಂಡಳು. ಅವರುಗಳನ್ನು ಸ್ವಾಗತಿಸಿ ನಡುಮನೆಯಲ್ಲಿ ಇದ್ದ ಸೋಫಾಗಳ ಮೇಲೆ ಕುಳ್ಳಿರಿಸಿ ಮಗಳ ಕೋಣೆಗೆ ಬಂದರು ಸೂರ್ಯನಾರಾಯಣ್. ಮಗಳ ಮುಖ ಮೆಚ್ಚುಗೆಯಾಯಿತೇನೋ ನಸುನಗುತ್ತ ಹೊರಗೆ ನಡೆದರು. ರಘು ಬಂದವರೊಡನೆ ಮಾತಿನಲ್ಲಿ ತೊಡಗಿದ. ಇವನ ನಾಲ್ಕು ಮಾತುಗಳಿಗೆ ವರಮಹಾಶಯ ಒಂದೇ ಮಾತಿನಲ್ಲಿ ಚುಟುಕಾಗಿ ಉತ್ತರಿಸಿ ಸುಮ್ಮನಾಗಿದ್ದ. ಅವನ ಗಂಭೀರ ಪ್ರವೃತ್ತಿ ಕಂಡು ಮೊದಲೇ ಸ್ನೇಹಜೀವಿಯಾದ ರಘುವಿಗೆ ಬೇಸರವಾಯಿತು. ಅವರುಗಳ ತಿಂಡಿ ತೀರ್ಥ, ಅದರ ಅತಿಥಿ ಸತ್ಕಾರ ಮುಗಿದ ಮೇಲೆ ಮಗಳನ್ನು ಕರೆದೊಯ್ಯಲು ಲಲಿತಮ್ಮ ಅನುರಾಧಳ ಕೋಣೆಗೆ ಬಂದರು. ಮಗಳ ಚೆಲುವಿನ ಬಗೆಗೆ ಹೆಮ್ಮೆಪಡುತ್ತ ಅವಳ ಮುಂದಲೆ ಸವರುತ್ತ ದೇವರ ದಯದಿಂದ ಈ ಸಂಬಂಧ ನಿಶ್ಚಯವಾದರೆ ನೀನು ತುಂಬ ಅದೃಷ್ಟವಂತೆ. ಹುಡುಗ ಒಳ್ಳೆಯ ರಾಜಕುಮಾರನ ಹಾಗೆ ಇದ್ದಾನೆ. ನೀನು ಅವರ ಮುಂದೆ ವೀಣೆ ನುಡಿಸಿಕೊಂಡು ಒಂದು ಕೀರ್ತನೆ ಹಾಡಿಬಿಡು ಎಂದು ಮಗಳನ್ನು ನಡುಮನೆಯಲ್ಲಿ ರತ್ನಗಂಬಳಿಯ ಮೇಲೆ ಕುಳ್ಳಿರಿಸಿ ವೀಣೆ ತಂದು ಅವಳ ಮುಂದಿರಿಸಿದಳು. ಕಾಲೇಜಿನಲ್ಲೆಲ್ಲ ಧೈರ್ಯವಾಗಿ ಹಾಡಿ ಬಹುಮಾನ ಗಿಟ್ಟಿಸಿದ ಅನುರಾಧಳಿಗೆ ಅವರ ಮುಂದೆ ಹಾಡಬೇಕೆಂದರೆ ಗಂಟಲು ನಡುಗಿತು. ಶಾಸ್ತ್ರಿಗಳು ಧೈರ್ಯವಾಗಿ ಹಾಡಮ್ಮಾ, ನಮ್ಮ ರಾಯರ ಮನೆಯವರಿಗೆಲ್ಲ ಸಂಗೀತ ಅಂದರೆ ಬಹಳ ಇಷ್ಟ ಎಂದು ಬಲವಂತ ಮಾಡಿದರು. ಅವಳ ಬೆರಳುಗಳು ವೀಣೆಯ ಮೇಲೆ ನಾಟ್ಯವಾಡಿದವು. ಅವಳ ಮಧುರ ಕಂಠದಿಂದ ಹೊರಟ ನಾದತರಂಗಗಳು ಗಾಳಿಯಲ್ಲಿ ಸೇರಿ ವಾತಾವರಣವನ್ನೇ ಮಧುರವಾಗಿ ಮಾಡಿದವು. ಅವಳು ಹಾಡಿದ ದಾಸರ ಕೀರ್ತನೆ ಎಲ್ಲರ ಹೃದಯಕ್ಕೂ ತಂಪನ್ನೆರೆಯಿತು. ತಂಗಿಯ ಗಾನಮಾಧುರ್ಯ ರಘುವಿನ ಮನಸ್ಸಿಗೆ ಹೆಮ್ಮೆ ತಂದಿತು. ಇಂತಹವಳನ್ನು ಮದುವೆಯಾಗಬೇಕಾದರೆ ಅವನು ಬಹಳ ಅದೃಷ್ಟವಂತನಾಗಿರಬೇಕು ಎಂದುಕೊಂಡನು.
ರಾವ್ ಬಹದ್ದೂರ್ ರಂಗರಾಯರು, ಅವರ ಹೆಂಡತಿ ಕಮಲಮ್ಮ ಸಂತೋಷದಿಂದ ತಮ್ಮ ಒಪ್ಪಿಗೆ ತಿಳಿಸಿದರು. ಅವರು ಅನುರಾಧಳ ಚೆಲುವು, ವಿನಯ ಮತ್ತು ಗಾನಮಾಧುರ್ಯಕ್ಕೆ ಮಾರುಹೋಗಿದ್ದರು. ಡಾ. ಶಶಿಧರ್ ಇದು ಯಾವುದೂ ತನಗೆ ಸಂಬಂಧಪಟ್ಟಿಲ್ಲ ಎನ್ನುವ ರೀತಿ ನಿರ್ಲಿಪ್ತನಾಗಿದ್ದ. ಅವನ ವರ್ತನೆಯಿಂದ ರಘುವಿಗೆ ಬೇಸರವಾಯಿತು. ಇಂತಹ ಚೆಲುವೆ ಹುಡುಗಿ ಎದುರಿಗೆ ಕುಳಿತಿದ್ದರೂ ಒಂದು ಸಲವಾದರೂ ಕಣ್ಣು ಹಾಯಿಸಿ ನೋಡಲಿಲ್ಲವಲ್ಲ, ಇವನೆಂಥ ಅರಸಿಕ ಎಂದು ಅವನ ಮನ ಕುದಿಯುತ್ತಿತ್ತು. ಅವರು ಹೊರಡುವುದನ್ನೇ ಕಾಯುತ್ತಿದ್ದ, ತನ್ನ ಅಸಮಾಧಾನ ಹೊರಹಾಕುವುದಕ್ಕೆ. ಅಣ್ಣಾ, ನನಗೇನೋ ಆ ಹುಡುಗ ಹಿಡಿಸಲಿಲ್ಲ. ಅವನು ಬಹಳ ದುರಹಂಕಾರಿ ತರಹ ಕಾಣುತ್ತಾನೆ. ಹೆಣ್ಣುಗಳು ಅಂದರೆ ಅವನಿಗೆ ಕಾಲು ಕಸ ಅಂತ ಕಾಣುತ್ತೆ. ನಮ್ಮ ಅನೂನ ಅವನಿಗೆ ಕೊಡುವುದೇ ಬೇಡ. ಅಂತಹ ಚೆಲುವ, ಶ್ರೀಮಂತ ಡಾಕ್ಟರ್ ನಮ್ಮ ಅಳಿಯನಾಗುವವನಲ್ಲ ಎಂದು ಹಿಗ್ಗಿನಲ್ಲಿದ್ದ ಸೂರ್ಯನಾರಾಯಣ್ ಕಮಲಮ್ಮನಿಗೆ ಮಗನ ಮಾತಿನಿಂದ ಭಾರೀ ಆಘಾತವೇ ಆಯಿತು. ಸೂರ್ಯನಾರಾಯಣ್ ನಿಧಾನವಾಗಿ ಮಗನಿಗೆ ಸಮಾಧಾನ ಹೇಳುವ ಪ್ರಯತ್ನ ಮಾಡಿದರು. ರಘೂ, ನಿನಗೆ ಇನ್ನೂ ಅನುಭವ ಇಲ್ಲ. ಒಳ್ಳೆ ಶ್ರೀಮಂತಿಕೆ ಇದೆ. ಅದಕ್ಕೆ ಸರಿಯಾಗಿ ರೂಪು, ವಿದ್ಯೆ ಇವೆ. ಅಂಥದ್ದರಲ್ಲಿ ಹುಡುಗ ಗತ್ತಿನಲ್ಲಿರುವುದು ಸಹಜವೇ. ಹೆಣ್ಣು ಹೆತ್ತವರು ನಾವು ಅದೆಲ್ಲ ದೊಡ್ಡದು ಮಾಡಿಕೊಂಡರೆ ಆಗುತ್ತೇನಪ್ಪಾ? ಅದಲ್ಲ ಅಣ್ಣಾ, ಅವರು ಬಂದಾಗಿನಿಂದ ನಾನು ಗಮನಿಸುತ್ತಲೇ ಇದ್ದೆ. ನಮ್ಮ ಅನೂದು ನೂರು ಜನ್ಮದಲ್ಲಿ ಎದ್ದು ಕಾಣುವ ರೂಪ. ಅಂಥದ್ದರಲ್ಲಿ ಅವನು ಒಂದು ಸಲವಾದರೂ ಮೆಚ್ಚುಗೆಯಿಂದ ನೋಡಲಿಲ್ಲ. ಹುಡುಗ ನಿನ್ನ ಹಾಗೆ ಚೆಲ್ಲುಚಲ್ಲಲ್ಲ, ಗಂಭೀರಸ್ಥ ಅಷ್ಟೆ. ಹುಡುಗಿ ಮುಂದೆ ಕೂತಿದ್ದಾಳಲ್ಲ ಅಂತ ಬಾಯಿ ಬಿಟ್ಟುಕೊಂಡು ನೋಡುವುದು ಸಭ್ಯತನವಲ್ಲ. ನಮ್ಮ ಕಾಲದಲ್ಲಿ ಅಂತರಪಟ ಸರಿದಾಗಲೇ ವಧು-ವರರಿಗೆ ಒಬ್ಬರಿಗೊಬ್ಬರ ದರ್ಶನ ಎಂದು ವ್ಯಾಖ್ಯಾನ ಮಾಡತೊಡಗಿದರು. ಮುಂದಿನ ಸಂಚಿಕೆ ನೋಡೋಣ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂದಿನ ಸಂಚಿಕೆಗಾಗಿ ನಿರೀಕ್ಷಿಸಿ. Thank you.